ನನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಕಂಬಳಿ ಒಳಗ್ ಮಲಗಬೇಕಾಗಿರೋ ಕಾಲದಲ್ಲಿ ಯಾ ಇಂಥ ಲೂಸ್ ನನ್ ಮಕ್ಕಳ ಜೊತೆ ಮಲಗೋ ಪರಿಸ್ಥಿತಿ ಬಂತಲ್ಲ. ದೇವ್ರೇ, ನಾನೇನ್ ಪಾಪ ಮಾಡ್ದೆ, ನಾನೇನು ಪಾಪ ಮಾಡ್ದೆ? ಅವತ್ತು ಆ ಭಯಂಕರವಾದ ಘಟನೆ ನನ್ನ ಜೀವನದಲ್ಲಿ ನಡೆದು ಹೋಗಿದ್ರೆ ನಾನು ಎಷ್ಟು ಚೆನ್ನಾಗಿರ್ತಿದ್ದೆ, ಎಷ್ಟು ಚೆನ್ನಾಗಿರ್ತಿದ್ದೆ. ಈ ವಿಷಯನ ಯಾರ ಹತ್ರ ಹೇಳ್ಕೊಳ್ಳಂಗೂ ಇಲ್ಲ, ಮುಚ್ಚಿಟ್ಕೊಳ್ಳಂಗೂ ಇಲ್ಲ. ಇವತ್ತಾಗಲ್ಲ, ಇವತ್ತಾಗಲ್ಲ, ಈ ವಿಷಯನ ಯಾರಿಗಾರು ಹೇಳಬೇಕು, ಹೇಳಬೇಕು. ಹೇಯ್ ಹೇ ಲೂಸ್, ಎದ್ದಳ ಮೇಲೆ. ಅಯ್ಯೋ ತಿರ್ಗಿ ಎದ್ದಳ ಮೇಲೆ, ಎದ್ದಳ ಮೇಲೆ, ಎದ್ದಳ ಮೇಲೆ.
ಅಣ್ಣ, ಪಾತ್ರೆ ತೊಳಿಬೇಕಾ?
ಅಯ್ಯೋ ದೇವ್ರೇ, ಯಾವಾಗ್ಲೂ ತೊಳೆಯೋದ್ರಲ್ಲೇ ಇರ್ತೀಯಲ್ಲೇ. ಲೇ, ನನಗೊಂದು ವಿಷಯ ಹೇಳ್ತೀನಿ, ನೀನ್ ಯಾರಿಗೂ ಹೇಳ್ಬಾರ್ದು, ಹ್ಮ್? ನನ್ನ ಗುಟ್ನ ರಟ್ಟು ಮಾಡಬಾರ್ದು.
ಹಾ.
ನನಗೆ ಇಪ್ಪತ್ತು ವಯಸ್ಸಲ್ಲಿ ಮದ್ವೆ ಆಗ್ಬೇಕು ಅಂತ ಆ ಊರು ಈ ಊರು ಆ ಹುಡುಗಿ ಈ ಹುಡುಗಿ ಅಂತ ಅಲ್ದು ಅಲ್ದು ಟೈಮ್ ಆಗೋಗಿ ಕಡೆಗೆ ಒಂದು ಜ್ಯೋತಿಷಿ ಹತ್ರ ಹೋದೆ. ಆ ನನ್ನ ಮಗ ನಿನಗೆ ಆ ದೋಷ ಇದೆ, ಈ ದೋಷ ಇದೆ, ಅಲ್ಲಿ ಕೆಟ್ಟದಿದೆ, ಇಲ್ಲಿ ಕೆಟ್ಟದಿದೆ ಅಂತ ಇಪ್ಪತ್ತು ವರ್ಷ ತಳ್ಕೊಂಡು ಹೋಗ್ಬಿಟ್ಟ. ನಲ್ವತ್ತು ವರ್ಷ ಆದ್ಮೇಲೆ ನನ್ನ ದೋಷ ಎಲ್ಲ ಪರಿಹಾರ ಆಗಿದ್ದು. ಆ ಟೈಮಲ್ಲಿ ನನ್ನ ಜೀವನದಲ್ಲಿ ಒಂದು ಒಳ್ಳೆ ಟೈಮ್ ಬಂದಿತ್ತು. ಲೇಟಾಗಿ ತೋರಿಸಿದ್ರು ಲೇಟೆಸ್ಟ್ ಆಗಿ ತೋರಿಸಿದ್ದೀರ. ಹುಡುಗಿ ನೋಡ್ತಾ ಇದ್ರೆ ಹಾಲಲ್ಲಿ ಕೈ ತೊಳೆದು ಮುಟ್ಬೇಕು ಅನಿಸ್ತಾ ಇದೆ.
ರಾಮಾಚಾರಿ ಚಿತ್ರದಲ್ಲಿ ಹೇಗ ಅಣ್ಣಂದ್ರು ಅವಳ ತಂಗಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತ ಇದ್ರು, ಅದಕ್ಕಿಂತ ಹೆಚ್ಚಾಗಿ ಇವ್ರು ನೋಡ್ಕೊಂತ ಇದ್ದಾರೆ
ನನಗೋಸ್ಕರ.
ಅಲ್ಲಿ ನಿಂತಿದಾರಲ್ಲ ಅವರಿಬ್ರು ಮನೆ ಕೆಲ್ಸದವರು. ಒಂದಿನ ಅಪ್ಪಿ ತಪ್ಪಿ ಕಣ್ಣೆತ್ತಿ ನೋಡಿದ್ದಕ್ಕೆ ಅವ್ರಿಗೆ ಈ ಗತಿ.
ಅಂದ್ರೆ ಹುಡುಗಿ ಆ ಪಟ ಪರಂಜಿ ಅನ್ನಿ.
ಹ್ಮ್.
ಜ್ಯೋತಿಷ್ರೆ, ಯಾಕೋ ಹುಡುಗಿಗೆ ನಾನು ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ, ಬನ್ನಿ ಓಡೋಗ್ಬಿಡೋಣ.
<laughs> ನನ್ನ ತಂಗಿಗೆ ನೀವು ತುಂಬಾ ಇಷ್ಟ ಆದ್ರಂತೆ.
ಆ ಓ
ಜಮೀನ್ದಾರು ರಾಜಮನೆ ತಂದವರೆಲ್ಲ ನನ್ ತಂಗಿ ನೋಡಕ್ ಬಂದಿದ್ರು.
ಓ
ಅವ್ರನ್ನ ಯಾರನ್ನೂ ಒಪ್ಪಿರ್ಲಿಲ್ಲ. ನಿನ್ನ ಒಪ್ಪಿದಾಳೆ ಅಂದ್ರೆ ನೀನು ಕೇಳ್ಕೊಂಡ್ ಬಂದಿದ್ಯಾ?
Thanks.
ನಿನಗ್ ಒಪ್ಕೆ ತಾನೆ?
ಅಯ್ಯೋ ಸರ್, ಫ್ರೀಯಾಗಿ ಕೊಟ್ರೆ ವಿಷಾನೇ ಕುಡಿದು ಬಿಡ್ತೀನಿ. ನೀವು ಹಾಲು ಪಾಯಸ ಕೊಡ್ತಾ ಇದ್ದೀರಾ, ಕುಡಿದೇ ಬಿಡ್ತೀನ.
ನಮ್ಮ ಮನೆ ತರದ ಸಂಪ್ರದಾಯ ಪ್ರಕಾರ ಹುಡುಗಿ ಹುಡುಗಾನ ಇಷ್ಟಪಟ್ರೆ ಹುಡುಗ ಹುಡುಗಿ ಇಬ್ರು ಸೇರ್ಕೊಂಡು
ಸೇರ್ಕೊಂಡು
ರೀ, ನಾನ್ ನಿಮ್ಗೊಂದ್ ನಿಜ ಹೇಳ್ಬೇಕು, ಆದ್ರೆ ಯಾರ್ಗೂ ಹೇಳ್ಬಾರ್ದು.
ನಾವಿಬ್ರು ಗಂಡ ಹೆಂಡತಿ ಆಗೋರು, ನಮ್ ಸೀಕ್ರೆಟ್ನ ಯಾರಿಗಾರು ಹೇಳಕ್ಕಾಗತ್ತಾ? ಹೇಳು ಚಿನ್ನ.
ಛೀ, ಹಾಗೆಲ್ಲ ಮುಟ್ಬಾರ್ದು. ಇದೆಲ್ಲ ಮದ್ವೆ ಆದ್ಮೇಲೆ.
ಅಯ್ಯೋ ಅಯ್ಯೋ ಅಯ್ಯೋ, ಲೇಟಾಗಿ ನೀನ್ ಸಿಕ್ಕಿದ್ರು nine one six hallmark ಗೋಲ್ಡೇ ಸಿಕ್ದಂಗಾಯ್ತು. ಚಿನ್
ಹ್ಮ್ ಈಗ ಉಪ್ಪು ಹಾಕೋದ್ನಲ್ಲ ರಘುಪತಿ ಅಂತ, ನಾನ್ ಋತುಮತಿ ಆದಾಗ ಮಾಡ್ದ ಕಿತಾಪತಿ.
ಓಹೋ, ಅದು ನೀನ್ ಹೇಳ್ತಾ ಇರೋದು.
ಇವಾಗ ಪಲ್ಯ ಹಾಕೋದ್ನಲ್ಲ ಪದ್ದಿ, ಅವನ್ ಜೊತೆ ಫಸ್ಟ್ ಟೈಮು ಪಲ್ಲಂಗ ಶೇರ್ ಮಾಡ್ದೆ.
ಇದು ಪರವಾಗಿಲ್ಲ ಪರವಾಗಿಲ್ಲ. ನೀನು ಚಿಕ್ಕವಳು, ಚಿಕ್ಕ ವಯಸ್ಸಲ್ಲಿ ಸಂಜು ವೆಡ್ಸ್ ಗೀತಾ ಮೂವಿ ತರ ಏನೋ ಆಗೋಗಿದೆ, ಅದು ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ಇಷ್ಟೇ ತಾನೆ?
ಇಬ್ರೇ ಅನ್ಕೊಂಡಿದ್ದೆ, ಆದ್ರೆ
ಆದ್ರೆ ಹಾ
ಇವಾಗ ಒಬ್ಬಟ್ಟು ಹಾಕೋದ್ನಲ್ಲ ಓಬಿರಾಯ, ಅವ್ನ್ ನನ್ ಹೊಟ್ಟೆಲಿ ಹೂರ್ಣ ಬಿಟ್ಟು ಹೋದ.
ಅಯ್ಯಯ್ಯೋ, ಇವನ್ ಬರೀ ಊರ್ನ ಬಿಟ್ಟೋದ್ನ, ಇನ್ ಯಾರ್ಯಾರು ಏನೇನ್ ಬಿಟ್ಟೋದ್ರು ಒಂಚೂರು ಲಿಸ್ಟ್ ನೀವು ಕೊಟ್ಬಿಟ್ರೆ ನಾನು ಮೆಂಟಲಿ ಸ್ವಲ್ಪ ಪ್ರಿಪೇರ್ ಆಗ್ಬಿಡ್ತೀನಿ. ಅನ್ನ ಆಯ್ತು, ಸಾರಾಯ್ತು, ಹುಳಿ ಆಯ್ತು, ಉಪ್ಪಾಯ್ತು, ಒಬ್ಬಟ್ಟಾಯ್ತು, ಪಲ್ಯ ಆಯ್ತು, ಚಟ್ನಿ ಆಯ್ತು, ಎಲ್ಲ ಮುಗ್ದಾಯ್ತು. ಇನ್ನೇನಾದ್ರೂ ಬ್ಯಾಲೆನ್ಸ್ ಇದೆಯಾ ಅಮ್ಮ?
ಬೀಡ.
ಅಯ್ಯೋ ಬೀಡ ಬೀಡ ಮನೆಯವನು, ಕೆಳಗ್ ಮನೆಯವನು, ಮೇಲ್ ಮನೆಯವನು, ಆ ಕಡೆ ಮನೆಯವನು, ಮುಂದೆ ಮನೆಯವನು, ಹಿಂದೆ ಮನೆಯವನು, ಎಲ್ಲಾರು ಮೊಸರನ್ನ ಕಡ್ದು ಮಜ್ಜಿಗೆ ಮಾಡ್ಬಿಟ್ಟವ್ರೆ. ಈ ಕಿತ್ತೋಗಿರೋದ್ರಲ್ಲಿ ನಾನ್ ಕಿಸಿಯೋಕೆ ಏನಮ್ಮ ಬ್ಯಾಲೆನ್ಸ್ ಇದೆ? ಆ ನನ್ ಮಗ ಜ್ಯೋತಿಷಿ ಹೇಳ್ದ, ಅವ್ರ ತಂಗಿನ ರಾಮಾಚಾರಿ ಇಲ್ಲಿ ಬರೋ ತಂಗಿ ತರ ಸಾಕಿದ್ದಾರೆ ಅಂತ. ನೀನ್ ನೋಡಿದ್ರೆ ಸನ್ನಿ ಲಿಯಾನ್ನೇ ಬೀಟ್ ಮಾಡ್ಬಿಟ್ಟಿದ್ಯಲ್ಲ ಅಮ್ಮ. ಅಯ್ಯೋ ಅಮ್ಮ,
ರೀ, ನಿಮ್ ಬಿರಿಯಾನಿ ಅಂಗಡಿ ಕಸ್ಟಮರ್ಸು ತುಂಬಾ ಜನ ಬರ್ತಾರಲ್ವಾ?
ಅಯ್ಯಯ್ಯೋ, ನನ್ ಮಕ್ಳ, ಈಗ ಮದುವೆ ನಡೆಯಲ್ಲ.
ಅಯ್ಯ ಅಯ್ಯ ಹಾ
ಹಾ, ಯಾಕೆ?
ಯಾಕ ಲೇ ಶಾಸ್ತ್ರಿ, ಒಂದು ರಾಮಾಚಾರ್ಯಲ್ಲಿ ಬರೋ ತಂಗಿ ತರ ತಂಗಿನ ಬೆಳೆಸವ್ರೆ ಅಂತ ಹೇಳ್ದಲ್ಲೋ, ಇವ್ರು ಒಂದು ಸನ್ನಿ ಲಿಯಾನ್ನೇ ಬೆಳೆಸಿಟ್ಟವ್ರಲ್ಲ ಗೂಬ್.
ಹಾ, ಹೌದು.
ಏಯ್, ನನ್ನ ತಂಗಿನ ಸಣ್ಣ ಅಂತೇನೋ?
ಇನ್ನೇನ್ ಸಾವಿತ್ರಿ ಅನ್ಬೇಕಾ? ಮುಚ್ಚಬಾಯಿ.
ನನ್ ತಂಗಿ ಪತಿವ್ರತೆ ಗೊತ್ತಾ?
ನೋಡ್ದಲ್ಲಪ್ಪ, ಮದುವೆಗೆ ಜನನ ಕರಿಯೋ ತರ ಲಿಸ್ಟ್ ಕೊಟ್ಟಲ್ಲ ಗಂಡಸರ್ದು.
ಏಯ್, ನನ್ ತಂಗಿನ ಮದ್ವೆ ಆಗ್ತೀಯ ಇಲ್ವಾ ನೀನು?
ಆ ಏ, ಒಂದು ಹೆಣ್ಣು ನಾಯಿ ಮರಿನ ಬೇಕಾದ್ರೆ ಮದುವೆ ಆಗ್ತೀನಿ, ನಿಮ್ ತಂಗಿ ಆಗಲ್ಲ ಕಣೋ.
ನನ್ನ ಮಗನೇ, ನನ್ನ ತಂಗಿಗೆ ಸಿಗ್ತೀರಾ ಭಾಗ್ಯ ಇನ್ಯಾರಿಗೂ ಸಿಗ್ಬಾರ್ದು.
ಬೆಳಗಿಂದ ಹುಡುಕ್ತಾನೇ ಇದ್ರಲ್ಲ ಡಾಕ್ಟ್ರೆ,
ಮಿಸ್ಟರ್ ಪಪ್ಪು ಅವರೇ, ನಾನು ಹುಡುಕ್ತಾನೆ ಇದ್ದೀನಿ, ಆದ್ರೆ ಸಿಗ್ತಾನೆ ಇಲ್ಲ.
ಅದರಿಂದ ಏನಾದ್ರೂ ಪ್ರಯೋಜನ ಇದೆಯಾ?
ಖಂಡಿತ ಪ್ರಯೋಜನ ಇದೆ, ಆದ್ರೆ ಅದ್ ನಿಮ್ ಬಾಡಿಲಿ ಇಲ್ದೇ ಇರೋದ್ರಿಂದ ನಿಮಗ್ ಪ್ರಯೋಜನ ಇಲ್ಲ.
ಅರ್ಥ ಆಗ್ಲಿಲ್ಲ.
ನೋಡಿ ಪಪ್ಪು ಅವರೇ, ನಿಮಗೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬೇಕು ಅಂತಂದ್ರೆ ನಿಮಗ್ ಬ್ಯಾಟ್ರಿ ಇದೆ,
ಹಾ,
ಮೀಟರ್ ಇಲ್ಲ.
ಇದು ಶಾರ್ಟ್ ಅಂಡ್ ಸ್ವೀಟಾ? ಲೇ, ನನ್ ಜೀವನನೇ ಎಕ್ಕುಟ್ಟಾಯ್ತಲ್ಲ.
ಆವತ್ತಿಂದ ನನಗೆ ಮ್ಯಾಟ್ರ್ ಇದೆ ಮೀಟ್ರ್ ಇಲ್ಲ ಅನ್ನೋ ವಿಷಯನ ನಾನು ಯಾರಿಗೂ ಹೇಳಿಲ್ಲ. ನಿನಗೆ ಫಸ್ಟ್ ಟೈಮ್. ಓ, ಯಾರಿಗೂ ಹೇಳಲ್ಲ ತಾನೆ? ಯಾರಿಗೂ ಹೇಳ್ಬಾರ್ದು. ನನಗೆ ಗೊತ್ತು ನೀನ್ ಯಾರಿಗೂ ಹೇಳಿಲ್ಲ ಅಂತ, ಅದಕ್ಕೆ ನಿನಗೆ ಹೇಳಿದ್ದ. ಮಲ್ಕ. ಅಬ್ಬಾ, ಈಗ ನನ್ನ ಮನ್ಸಲ್ಲಿರೋ ಭಾರ ಎಲ್ಲ ಇಳೀತು. ಪಚ್ಚಪ್ಪ ಅಮ್ಮ ಲಿಂಗಮ್ಮ, ಧೂಳಮ್ಮ ಮೆತ್ತಿಗೆ.
ನಾನನ್ ಕೇಳ ನಿಮ್ಗೆ ಕೇಳೇ ಬಿಡ್ತೀನಿ.
ಎರಡು ಕೇಳು. ಕೇಳ.
ನಿಮಗ್ ಮ್ಯಾಟ್ರ್ ಇದೆಯಂತೆ, ಮೀಟ್ರ್ ಇಲ್ವಂತೆ.
ಇಬ್ರು ಇನ್ನು ಮಲ್ಗವ್ರಲ್ಲ, ನನ್ನ ಮ್ಯಾಟ್ರ್ ಏಳಿಗೆ ಹೆಂಗ್ ಲೀಕ್ ಆಯ್ತು?
ಬೇಗ ಹೇಳಿ, ನನ್ ಮನೆಗೆ ಹೋಗ್ಬೇಕು, ಕೆಲ್ಸ ಇದೆ.
ಏ ಹೋಗೆ.
ಮೀಟ್ರೇ ಇಲ್ಲ, ಇದ್ರ ಮಧ್ಯದಲ್ಲಿ ಪೋಸ್ ಬೇರೆ.
ಒಬ್ಬ ಮೂಗ ಒಬ್ಬ ಲೂಸು, ಮ್ಯಾಟ್ರ್ ಹೆಂಗ್ ಲೀಕ್ ಆಯ್ತು?